ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವಿನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ಯಾರಿಸಿಂದ ಕನ್ನಡ vlog ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡಿ, ತುಳಸಿ ಗಿಡಕ್ಕೆ ಶಂಖದ ಹೂನ ಕಸಿ ಮಾಡಿದ್ದಾರೆ. ನಾವಿಲ್ಲಿ ತುಳಸಿ ಅಂತ ತಗೊಂಡ್ರೆ ಈ ತರಾನೇ ಸಿಕ್ಕೋದು ತುಳಸಿ ಗಿಡ. ಏನ್ ಹೇಳ್ತೀವಿ, ಇದು ಕೃಷ್ಣ ತುಳಸಿ, ಅದು ಶ್ರೀ ತುಳಸಿ ಹೇಳ್ತೀವಿ ಅಲ್ವಾ. ಇಲ್ಲಿ ನೋಡಿ, ಇದ್ರದ್ದು ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ. ನಾನು ಫಸ್ಟ್ ತುಳಸಿ ಅಲ್ವೇನೋ ಅನ್ಕೊಂಡೆ. ಎಲೆ ಕಿತ್ತಿ ಸ್ಮೆಲ್ ನೋಡಿದ್ರೆ ತುಳಸಿ ಸ್ಮೆಲ್ಲೇನೆ ಇದೆ. ಇಲ್ಲಿ ತುಳಸಿ ಗಿಡ ತಗೊಂಡ್ರು ಇದೇ ತರಾನೇ ಸಿಕ್ಕೋದು. ಇದು full white colour ಇತ್ತು, ಇದು ಲ್ಯಾವೆಂಡರ್.
Saturday morning ಇದು. ಬೆಳಗ್ಗೆ ಎದ್ದು ನಮ್ಮ ರಿಯೋನ ವಾಕಿಂಗ್ ಕರ್ಕೊಂಡು ಬರಬೇಕಾದ್ರೆ ನಮ್ಮ ಮನೆ ಹತ್ರ ಈ ಗಿಡಗಳಿತ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡಿಕೊಂಡೆ. ಟೈಮ್ 9 o'clock ಆಗಿದೆ. ನಮ್ಮ ರಿಯೋನ ವಾಕಿಂಗಿಂದ ಕರ್ಕೊಂಡು ಬಂದಿದ್ದಾದಮೇಲೆ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡೆ. ನಿನ್ನೆ ದೋಸೆ ಹಿಟ್ಟನ್ನ ರುಬ್ಬಿಸಿಟ್ಟಿದ್ದೆ, ತುಂಬ ಚೆನ್ನಾಗಿ ಉಬ್ಬಿತ್ತು. ಈ ಸಮ್ಮರ್ ಟೈಮಲ್ಲಿ ಮಾತ್ರ ನಾವು ಈ ದೋಸೆ ಇಡ್ಲಿ ತಿನ್ನೋಕ್ಕಾಗೋದು. ದೋಸೆ ಹಿಟ್ಟಂತೂ ತುಂಬಾ ಚೆನ್ನಾಗಿ ಉಬ್ಬಿತ್ತು. ಇಡ್ಲಿ ಬೇಕಾದ್ರೂ ಮಾಡ್ಕೊಬೋದಿತ್ತು, ದೋಸೆ ಬೇಕಾದರೂ ಮಾಡ್ಕೊಬೋದಿತ್ತು. ಬಟ್ ನಮ್ಮ ಮನೆಯಲ್ಲಿ ಮಕ್ಳಿಗೆಲ್ಲ ದೋಸೆ ಅಂತಂದರೆ ತುಂಬಾ ಇಷ್ಟ. ಸೊ ನಾನು ದೋಸೆ ಜೊತೆಗೆ ಸಾಗು ಮಾಡ್ತಾಯಿದ್ದೀನಿ. ನೋಡಿ, ನೀವೀಗ ನೋಡ್ತಾ ಇದ್ರಲ್ವ, ಇದು ನೂಲ್ಕೋಲು. ಇಲ್ಲೆಲ್ಲ ಸಿಕ್ಕೋದು ಇದೇ ಥರ. ಫಸ್ಟು ನನಗೆ ಅದು ಯಾವ ವೆಜಿಟೇಬಲ್ ಅಂತಲೇ ಗೊತ್ತಿರಲಿಲ್ಲ.
ಒಂದು ಸ್ವಲ್ಪ
ನಾನು ಸಿಂಪಲ್ಲಾಗಿ ಸಾಗು ಹೇಗೆ ಮಾಡ್ತೀನಿ ಅಂತ ಅಂದರೆ, ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸ್ಪೈಸಸ್ ಹಾಕಿ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋಂಥ ವೆಜಿಟೇಬಲ್ಸನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ.
ಮೆಣಸು ಮತ್ತು ಏಲಕ್ಕಿ, ಗಸಗಸೆ, ಸ್ವಲ್ಪ ತೆಂಗಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ.
ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಫ್ರೈ ಅದಾದಮೇಲೆ ರುಬ್ಸಿರೋಂಥ ಮಸಾಲೆ ಹಾಕಿ ಅದ್ರ ಜೊತೆಗೆ ಚಿಕ್ಕದಾಗಿ ಹೆಚ್ಕೊಂಡಿರೋಂಥ ಒಂದು ಟೊಮೆಟೊ ಹಾಕ್ತೀನಿ.
ಟೊಮೆಟೊ ಹಾಕ್ತಾ ಇದ್ದೀನಿ ಹೆಚ್ಕೊಂಡು.
ನಾನು ಇದಕ್ಕೆ ಯಾವುದೇ ಥರ ಧನಿಯಾ ಪುಡಿ ಆಗಲಿ ಖಾರ ಪುಡಿ ಆಗಲಿ ಬೇರೆ ಏನೂ ಯೂಸ್ ಮಾಡೋದಿಲ್ಲ. ದೋಸೆನೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಹೋಟ್ಲಲ್ಲಿ ತಿಂತೀವಲ್ವ ಮಸಾಲೆ ದೋಸೆ, ಆ ಥರನೇ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಮನೆಯಲ್ಲಿ ಮಕ್ಳಿಗಂತೂ ತುಂಬಾ ಇಷ್ಟಪಡ್ತಾರೆ ದೋಸೆ. ಯೂಶ್ವಲಿ ದೋಸೆಗೆ ಬಂದು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ವೆಜಿಟೇಬಲ್ಸ್ ಇತ್ತು ಅಂತ ಅಂದ್ಬಿಟ್ಟು ನಾನು ಸಾಗು ಮಾಡಿದೆ. ಓಕೆ, ದೋಸೆಗೂ ಸಾಗುಗೂ ಚೆನ್ನಾಗಿತ್ತು.
ಎಲ್ಲ ಆಫೀಸರ್ಸ್ ಇಲ್ಲಿ ಮುಖಾಮುಖವಾದರೆ ಆಮೇಲೆ ಅವರು ಮಾಡ್ತಾರೆ, ನ್ಯಾಷನಲ್ ಹೇಳ್ತಾರೆ, ಇನ್ನೊಬ್ರು ಇನ್ನೇನೋ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಾಯ್ತು, ನ್ಯೂಸ್ ನೋಡ್ತಾ ಇದ್ದೀವಿ. ನಾನು ನಮ್ಮ Rio bye
Total coverage of the press court, whatever it may be, the accused is accused. ನಾವು ಅದೇನ್ ಮಾಡಬೇಕು, ಡಾಕ್ಯುಮೆಂಟೇಶನ್ ಮಾಡ್ತಕ್ಕಂಥ ಕೆಲಸ ಮಾಡುವಂಥದ್ದು, ಪರಿಶೀಲನೆಗಳನ್ನ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಸುಲಭವಾಗಿ ನಡೀತಾ ಇರ್ತದೆ.
ಬೆಬ್ಸ್, ಅವನಿಗೂ ಇವತ್ತು ಬ್ರೇಕ್ಫಾಸ್ಟ್ ದೋಸೆನೇ. ದೋಸೆ ಇಡ್ಲಿ ಮಾಡಿರೋ ದಿನ ಅವನಿಗೂ ದೋಸೆ ಇಡ್ಲಿನೇ ಕೊಡ್ತೀವಿ.
ಇನ್ನೊಂದು ಕಡೆ ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಮಾಜಮುಖಿಯಾಗಿ ಇನ್ನೊಂದು ಬರ್ತಕ್ಕಂಥ ನಮ್ಮ ಪೊಲೀಸ್ ಅಧಿಕಾರಿಗಳು ಏನಾದ್ರು ಮಾಡುದು ಫೇಲ್ ಆಗ್ಬಿಟ್ಟಿದ್ರೆ ನಾವು ಇನ್ವೆಸ್ಟಿಗೇಷನ್
ನಾವು ಫುಡ್ ಹಾಕಿದ್ರೂ ಆ ಟೈಮಲ್ಲಿ ಅವ್ನು ತಿನ್ನಲ್ಲ. ಅದು ಅಮ್ಮಿಯೋ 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 ಅನ್ನತ್ತಾ
ಇವಂದು ನೆಕ್ಸ್ಟು ಡ್ರಾಮಾ ಸ್ಟಾರ್ಟ್ ಆಯಿತು.
ನೋಡಿ.
ಇವನಿಗೆ ಬೆಕ್ಕಂತಂದರೆ ತುಂಬ ಎಕ್ಸೈಟ್ಮೆಂಟ್ ಅಂತ ಹೇಳಿದೆ ಅಲ್ವಾ, ನೋಡಿ ಅಲ್ಲಿ
ಕಿಟ್ಟನ್ ಜೊತೆ ಕ್ಯಾಟ್ ಆಟ ಆಡ್ತಾ ಇದೆ, ಇವನ್ಗದು ತಡಿಯೋಕ್ಕಾಗ್ತಾ ಇಲ್ಲ. ನೀನು ಹೋಗ್ತೀಯಾ ರಿಯೋ? ನೀನು ಹೋಗ್ತೀಯಾ ಆಟ ಆಡೋಕ್ಕೆ? ನೋಡೋದು. ಏ ಇಟ್ಕೊ ಅಂಜು, ಜಂಪ್ ಹೊಡೆದು ಬಿಡ್ತಾನೆ ನನ್ನ ಮಗ. ಅದು ನೋಡ್ತಾ ಇರೋದು ನೋಡೋದು ನೋಡು. ಅದು ರಿಯೋ ರಿಯೋ ಮಿಯೋ ಅಂತ ಇದೆ ನೋಡು.
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆದಮೇಲೆ ಒಂದು ಆಫ್ಟರ್ನೂನ್ 12, 12:30 ಹಂಗೆ ನಾವು Indian ಸ್ಟೋರಿಗೆ ಬಂದ್ವಿ. ಸ್ವಲ್ಪ ಗ್ರಾಸರೀಸ್ ತೊಗೊಬೇಕಿತ್ತು. ಗ್ರಾಸರೀಸ್ ಎಲ್ಲ ತೊಗೊಂಡಾದಮೇಲೆ ಹಾಗೆ ಮಕ್ಳಿಗೆ ಕೇಕ್ ತೊಗೊಂಬರೋಣ ಅಂತ ಅಂದ್ಬಿಟ್ಟು ನಾವು Indian ಬೇಕ್ರಿಗೆ ಹೋದ್ವಿ. ನಮ್ಮಲ್ಲಿ ಸಿಕ್ಕೋ ಥರ ಎಲ್ಲ ಬೇಕ್ರಿ ಐಟಮ್ಸ್ಗಳು ಸಿಕ್ಕುತ್ತೆ, ಬಟ್ ಯಾವುದೂ ನಮ್ಮ Indian ಬೇಕ್ರಿ ಟೇಸ್ಟಿಗೆ ಇದು ಕಂಪೇರ್ ಮಾಡೋಕ್ಕಾಗಲ್ಲ. ಓಕೆ, ತಿನ್ಬೋದು. ಆ ಕೇಕ್ ಯಾವ ಥರ ಇರುತ್ತೆ ಅಂದರೆ ಈ ಕಡೆ ಪೇಸ್ಟ್ರಿ ಕೇಕ್ ಥರನೂ ಇರೋಲ್ಲ, ಈ ಕಡೆ ನಾರ್ಮಲ್ ಕೇಕ್ ಥರನೂ ಇರೋಲ್ಲ. ಸೊ ನಾವು ಒಂದು ಕೇಕ್ ಮತ್ತು ಪಫ್ ಎಲ್ಲ ತೊಗೊಂಡು ಮಕ್ಳಿಗೂ ಕೇಕ್ ತೊಗೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದಾದಮೇಲೆ ಈವ್ನಿಂಗ್ ಪಾನಿಪುರಿ ಮಾಡಿದ್ವಿ. ಟೇಸ್ಟು ಚೆನ್ನಾಗಿತ್ತು. ಓಕೆ, ನಾವು ಏನೇ ಆದ್ರೂ ನಮಗೆ ಹೊರಗಡೆ ಸಿಕ್ಕೋ ಥರ ಟೇಸ್ಟ್ ಅಂತೂ ಮನೆಯಲ್ಲಿ ಸಿಕ್ಕಲ್ಲ. ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ ರೇನ್ಬೋ. ಬಿಸಿಲು ಮಳೆ ಎರಡೂ ಇತ್ತು.
ನಮ್ಮ ಹುಡುಗ ಒಬ್ಬ ಬಂದ Indian ಪ್ರಾವಿಷನ್ ಸ್ಟೋರಿಗೆ ಹೋಗಿದ್ದೆ ಅಲ್ವಾ, ಸೊ ಇಷ್ಟು ಗ್ರಾಸರೀಸ್ ಮತ್ತು ಸ್ವಲ್ಪ ವೆಜಿಟೇಬಲ್ಸ್ ತಂದಿದ್ದೀನಿ. ಇದು ಆರ್ಚಿ ಪಾವ್ ಭಾಜಿ ಮಸಾಲ, ಇದು 2 ಯೂರೋ ಇತ್ತು ಅಂದ್ಕೊತೀನಿ, 180 ರುಪೀಸ್ ಇದು. ಇದು ಕಾರ್ನ್ಫ್ಲೋರ್, ಇದು 1 kg ಚಿರೋಟಿ, ಅಂದರೆ 2 kg ರವೆ ತಂದಿದ್ದು ನಾನು, ಉಪ್ಪಿಟ್ಟು ರವೆ ತಂದಿದ್ದು. 1 kgಗೆ 2 ಯೂರೋ 90 ಸೆಂಟ್ಸ್, ಅಂದರೆ 260 ರುಪೀಸ್ ಆಗುತ್ತೆ. ಇದು ಚಿರೋಟಿ ರವೆ ಹಾಫ್ kg ತಂದೆ, 120 ರುಪೀಸ್ ಆಯಿತು. ಇದು ಅಕ್ಕಿ ಹಸಿಟ್ಟು 1 kgಗೆ 260 ರುಪೀಸ್ ಆಗುತ್ತೆ, ಅಂದರೆ 2 ಯೂರೋ 90 ಸೆಂಟ್ಸ್. 2 kg ಅಕ್ಕಿ ಹಸಿಟ್ಟು ತೊಗೊಂಬಂದಿದ್ದೀನಿ. ರಾಗಿ ಹಸಿಟ್ಟಂತೂ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಆಯಿತು, 3 ಯೂರೋ 90 ಸೆಂಟ್ಸ್ ಅಂದರೆ 370 ರುಪೀಸ್ ಆಯಿತು. ಇದು ಮೂಂಗ್ ದಾಲ್ದು ಪ್ರೈಸ್ ಇದು ಮೇ ಬಿ 2 ಯೂರೋ ಅಂದ್ಕೊತೀನಿ, ಇದು 180 ರುಪೀಸೇನೆ. ಇದು ಗಸಗಸೆನೂ ಮೇ ಬಿ 270 ರುಪೀಸ್ ಆಯ್ತು ಅಂದ್ಕೊತೀನಿ. ಪನ್ನೀರ್ ಪ್ರೈಸ್ ಮಾತ್ರ ಸಿಕ್ಕಾಬಟ್ಟೆ ಜಾಸ್ತಿ ಆಯಿತು. ಇಲ್ಲಿ ಯಾರೂ ಪನ್ನೀರ್ ಯೂಸ್ ಮಾಡೋದಿಲ್ಲ. ಇದು 14 ಯೂರೋ, ಅಂದರೆ ಒಂದು ಪನ್ನೀರ್ ಪ್ಯಾಕೆಟ್ಗೆ 1260 ರುಪೀಸ್ ನಾವು Indian ಪ್ರೈಸಲ್ಲಿ ಹೇಳ್ತೀವಿ ಅಂತ ಅನ್ನೋದಾದರೆ. ಸಿ ಕಂಪ್ಯಾರಿಸನ್ ಮಾಡಬಾರ್ದು.
ಬಟ್ Indian ಪ್ರೈಸ್ನು ಹೇಳಬೇಕಲ್ವ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. 14 ಯೂರೋ ಆದ್ರೂ ಈ ಪನ್ನೀರ್ಗೆ ಪ್ರೈಸು ತುಂಬಾ ಜಾಸ್ತಿ ಆಯಿತು. ಇಲ್ಲಿ ಯಾರೂ ಯೂಸ್ ಮಾಡಲ್ಲ, ಇಂಡಿಯನ್ಸ್ ನಾವುಗಳು ಮಾತ್ರ ಯೂಸ್ ಮಾಡೋದು. ಸೊ ಅದಾದಮೇಲೆ ಇದು ಪಾನಿ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಕಲ್ಲುಗೆ ಬರುತ್ತಲ್ಲ, ಅದನ್ನು ತಂದಿದ್ದೀನಿ. ಇದು 170 ರುಪೀಸ್ ಆಯಿತು. ಇದು ಕಡಲೆ ಬೀಜ 2 ಕೆಜಿಗೆ 720 ರುಪೀಸು. ಇದು ಕಡಲೆಬೇಳೆ ಮತ್ತು ಹೆಸರು ಬೇಳೆ ತಂದೆ. ಇದೂ ಅಷ್ಟೇ 1 kg 8 euro ಇತ್ತು. ಇದು 720 ರುಪೀಸು, ಇದು 720 ರುಪೀಸೇ. ಅಲಸಂದಿ ಕಾಳು 1 ಕೆಜಿಗೆ 270 ರುಪೀಸ್. ತೆಂಗಿನಕಾಯ್ದು ಒಂದು ತೆಂಗಿನಕಾಯಿಗೆ 1 ಯೂರೋ 90 ಸೆಂಟ್ಸ್ ಇತ್ತು, ಅಂದರೆ 170 ರುಪೀಸ್ ಅಂದ್ಕೊತೀನಿ. ಮತ್ತು 1 ಕೆಜಿ ಟೊಮೆಟೊ ತಂದೆ. ಇದು ಬದನೆಕಾಯಿ ಎಲ್ಲ ನಮಗೆ Indian ಸ್ಟೋರಲ್ಲೇ ಸಿಕ್ಕೋದು, ಅದೊಂದು ತಂದಿದ್ದೀನಿ. ಮತ್ತು ಹಾಗಲಕಾಯಿ ತೊಗೊಂಬಂದಿದ್ದೀನಿ. ಬದನೆಕಾಯಿ ಪ್ರೈಸೂ 1 ಕೆಜಿಗೆ 8 ಯೂರೋ ಇತ್ತು, ಮೇ ಬಿ 750 760 ಅಂದ್ಕೊತೀನಿ. ಬಟ್ ನಾನು ಒಂದು ಕಾಲು ಕೆಜಿ ಅಷ್ಟು ಮಾತ್ರ ತಂದೆ. ಇದು ಹಾಗಲಕಾಯಿ ತಂದಿದ್ದೀನಿ. ಇದೂ ಅಷ್ಟೇ 5 ಯೂರೋಸ್, 5 ಯೂರೋ 6 ಯೂರೋ ಇತ್ತು ಅಂದ್ಕೊತೀನಿ. ಇದೂ ಆಲ್ಮೋಸ್ಟ್ ಒಂದು 450 ರುಪೀಸ್ ಅಂದ್ಕೊಳ್ಳಿ ಕೆಜಿ. ನಾನೊಂದು ಹಾಫ್ ಕೆಜಿ ತಂದಿದ್ದೀನಿ. ಟೊಮೆಟೊ 3 ಯೂರೋ ಇತ್ತು. ಇದೂ ಎಷ್ಟಾಗುತ್ತೆ, ಒಂದು 250 ರುಪೀಸ್ ಅಂತ ಅಂದ್ಕೊತೀನಿ. ಸೊ ಇಷ್ಟು Indian ಗ್ರಾಸರಿ ಸ್ಟೋರಿಂದ ನಾನು ತಂದಿದ್ದು. ನಾವು ಮಾರ್ನಿಂಗ್ ನಾವು ನಮ್ಮ ರಿಯೋನ ವಾಕಿಂಗ್ ಕರ್ಕೊಂಬಂದಿದ್ದೀವಿ.
Ah, yes.
ಇಲ್ಲೊಂದಿದೆ ನೋಡಿ, ನಾಯಿಗೆ ನಮ್ಮ ರಿಯೋನ್ ಕಂಡ್ರೇ ಆಗಲ್ಲ.
<laughs> It was getting difficult in office, so I thought, okay.
ನೋಡಿ ಅವ್ರ ಓನರ್ ಹತ್ರ ಹೆಂಗೆ ಆಡುತ್ತೆ, ನಡಿ ಹೋಗೋಣ ನಡಿ ಹೋಗೋಣ ಅಂತ.
CG, hi.
ನೋಡಿ ಅಲ್ಲಿ ಆಯಿತು, ರೋಪ್ ಇಟ್ಕೊಂತು, ನಡಿ ಹೋಗೋಣ ಅಂತ.
Ah, see, <laughs> he says, no, let's go.
ಅವ್ನಿಗೆ ನಮ್ಮ ರಿಯೋ ಕಂಡ್ರೆ ಆಗಲ್ಲ, ನಮ್ಮನ್ನೆಲ್ಲ ಬೇಕಂದರೆ ಮಾತಾಡಿಸ್ತಾನಂತೆ, ನಮ್ಮ ರಿಯೋ ಅಂದರೆ ಆಗಲ್ಲ. ನೋಡಿ ಸ್ಟಾರ್ಟ್. ನೋಡಿ ಆ ರೋಪ್ ಇಟ್ಕೊಂಡು ಅವ್ರ ಓನರ್ ಮೇಲೆ ಏನು ಜಗಳ ಮಾಡುತ್ತೆ ಅಂದರೆ ಏನು ಕರ್ಕೊಂಬರ್ತೀಯ ಅಲ್ಲಿ ನೋಡಿ ಸ್ಟಾರ್ಟ್.
Slowly we'll introduce him. Maybe.
ನೋಡಿ
Yes, yes. So slowly we'll introduce him. We'll make him comfortable.
ಇವನು ನೋಡಿದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇದ್ದವ್ರ ಥರ ಆಡ್ತಾನೆ.
Take care.
ಅದು ನೋಡಿದ್ರೆ ನಮ್ಮ ರಿಯೋನ್ ಕಂಡ್ರೇನೆ ಆಗಲ್ಲ.
Stay safe. Rio, bad boy.
ನಾವು ಯಾರು ರೋಪ್ ಇಟ್ಕೊಂಡು ಎಳ್ಕೊಂಡು ಹೋಗೋಣ ಅಂತ ಅನ್ನೋವರೆಗೂ ಇವನಿಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ ಇವನಿಗೆ. ಸಿಂಪಲ್ಲಾಗಿ ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ, ಮತ್ತು ಸ್ವಲ್ಪ ಕೈಮಾ ವಡೆ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ. ಸಿಂಪಲ್ಲಾಗಿ ಮಟನ್ ಬಿರಿಯಾನಿ ಹೇಗೆ ಮಾಡ್ತಿದ್ದೀನಿ ಅಂತ ಅಂದರೆ, ರುಬ್ಬಿಸ್ಕೊಳ್ಳೋಕ್ಕೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ರುಬ್ಬಿಸ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಟೊಮೆಟೊ ಮತ್ತು ಇದು ಸ್ಪೈಸಸ್ ಒಗ್ಗರಣೆಗೆ, ಇದು ಪುದೀನ.
ಆಲ್ರೆಡಿ ಮಟನ್ಗೆ ಟರ್ಮರಿಕ್ಕು, ಸಾಲ್ಟು, ಸ್ಪೈಸಸ್ ಹಾಕಿಬಿಟ್ಟು ಕುಕ್ ಮಾಡಿ ಇಟ್ಕೊಂಡಿದ್ದೀನಿ.
ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ, ಇದು ಏನದು ಪತ್ರೆ, ಅದು ಕಸೂರಿ, ಆನಿಯನ್,
ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಒಂದು ಟೊಮೆಟೊ ಹಾಕ್ಕೊತೀನಿ. ಅದಾದಮೇಲೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದಾದಮೇಲೆ ರುಬ್ಸಿರೋ ಅಂತಹ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ.
ನನಗೆ ಅಡುಗೆ ಮಾಡಬೇಕಾದ್ರೆ ಏನಾದರೂ ತಿನ್ನೋಕ್ಕಾಗಲಿ ಕುಡಿಯೋಕ್ಕಾಗಲಿ ಇರಲೇಬೇಕು ಅಂತ ಅಂದರೆ ಗ್ರೀನ್ ಟೀ ಆಗಲಿ, ಬ್ಲ್ಯಾಕ್ ಕಾಫಿ ಆ ಥರ ಏನಾದರೂ. ಜೊತೆಗೆ ಸ್ವಲ್ಪ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ, ಗ್ರೀನ್ ಟೀ ಇತ್ತು. ಏನಾದರೂ ತಿಂತಾಯಿದ್ರೆ ಒಂಚೂರು ನೆಮ್ಮದಿಯಾಗಿ ಕೆಲಸ ಮಾಡ್ತೀನಿ.
ಬಿರಿಯಾನಿ ಟೇಸ್ಟ್ ಅಂತೂ ಮೈಲ್ಡಾಗಿ ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ನಂದನಾ ಪ್ಯಾಲೇಸ್ ಬಿರಿಯಾನಿ ಥರ ಇತ್ತು.
ಹಲೋ ಎವ್ರಿವನ್, ನಾನಿವತ್ತು ಐಫೆಲ್ ಟವರ್ ಹತ್ರ ಇದ್ದೀನಿ. ಈವ್ನಿಂಗ್ ಕಾಫಿ ಎಲ್ಲ ಕುಟ್ಕೊಂಡು ಏನು ಮಾಡೋಣ ಅಂತ. ಇವತ್ತು Saturday Sunday, ಈ ವೀಕ್ ನಾವೆಲ್ಲಿಗೂ ಹೋಗಲಿಲ್ಲ. ಸೊ ಅದಕ್ಕೆ ಹಾಗೆ ಸುಮ್ಮನೆ ಐಫೆಲ್ ಟವರ್ ಹತ್ರ ಒಂದು ರೌಂಡ್ ಹೊಡ್ಕೊಂಬರೋಣ ಅಂದ್ಕೊಂಡು ಬಂದಿದ್ದೀವಿ. ಸುತ್ತ ತುಂಬಾ ಫೋಟೋ ಶೂಟ್ಸ್ ಮಾಡ್ತಾರೆ. ತುಂಬ ಅಂತ ಅಂದರೆ ಹೇಳೋಕ್ಕೆ ಆಗೋದಿಲ್ಲ. ಎಲ್ಲ ಸ್ಪಾಟ್ಗಳಿಗೆ ವೆಯ್ಟ್ ಮಾಡ್ತಾ ಕಾಯ್ಕೊಂಡು ಕೂತಿರ್ತಾರೆ. ನೋಡಿ, ಈ ಸ್ಪಾಟಲ್ಲೆಲ್ಲ ಸುಮಾರು ಮೂವೀಸಲ್ಲಿ ಸಾಂಗ್ ಶೂಟ್ ಆಗಿದೆ.
ಅಲ್ಲಿ ಕಾರ್ ಕಾಣಿಸ್ತಾ ಇದೆ ಅಲ್ವಾ, ಅದು ಲಕ್ಸುರಿ ಕಾರ್. ಅದನ್ನು ರೆಂಟ್ ಮಾಡ್ಬೋದು ಯಾವ್ದಾದ್ರು ಈವೆಂಟ್ಸ್ಗೆ. ಇಲ್ಲಿ ಮ್ಯಾರೇಜ್ಗಾಗಲಿ ಪ್ರೀ ವೆಡ್ಡಿಂಗ್ ಶೂಟ್ಗೂ ಅದನ್ನು ರೆಂಟ್ ಮಾಡ್ತಾರೆ. ಬಟ್ ಇವಾಗ ಆ ಕಾರಲ್ಲಿ ಬರೀ ಲೇಡೀಸ್ ಇದ್ದಿದ್ದು. ಅವರಲ್ಲಿ ಬ್ಯಾಚುಲರ್ ಪಾರ್ಟಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಹಾಗೆ ಬ್ಯಾಚುಲರ್ ಪಾರ್ಟಿದು ಫೋಟೋ ಶೂಟ್ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದರು. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಆ ಬ್ರಿಡ್ಜ್ ನೇಮ್ ಬಂದು ಬಿರ್ ಹಕೀಮ್ ಬ್ರಿಡ್ಜ್ ಅಂತ. ಸುಮಾರು ಮೂವೀಸಲ್ಲಿ ಆ ಬ್ರಿಡ್ಜ್ ಕೆಳಗಡೆ ಸಾಂಗ್ ಶೂಟ್ ಮಾಡಿದ್ದಾರೆ. ಹಾಗೆ ಈ ಸೈಡಿಂದ ಐಫೆಲ್ ಟವರ್ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಬಂದಿರೋ ಟೂರಿಸ್ಟ್ ಎಲ್ಲ ಈ ಸೈಡಿಂದನೇ ಫೋಟೋ ಶೂಟ್ ಮಾಡ್ಕೊತಾರೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ತುಂಬಾ ನಡೆಯುತ್ತೆ. ಇಲ್ಲಿ ಸುಮಾರು ಜನ ಬಂದು ಮ್ಯೂಸಿಕ್ ಆಲ್ಬಮ್ ಮಾಡ್ತಾರೆ. ಹಾಗೆ ಕೆಲವು ಜನ ರೀಲ್ಸ್ ಮಾಡ್ತಾರೆ. ಇನ್ನು ಕೆಲವು ಜನ ಪ್ರಾಡಕ್ಟ್ದು ಏನಾದ್ರು ರಿವ್ಯೂ ಕೊಡೋದಾದರೆ ಈ ಬ್ರಿಡ್ಜ್ ಹತ್ರನೇ ನಿಂತ್ಕೊಂಡು ಕೊಡ್ತಾರೆ. ಟೋಟಲಿ ಬಂದು ಒಂದು ಫೋಟೋ ಶೂಟ್ಗಂತೂ ಈ ಸೈಡ್ ಕಾಣಿಸ್ತಾ ಇರೋ ಬಿರ್ ಹಕೀಮ್ ಬ್ರಿಡ್ಜ್ ಕೆಳಗಡೆ ಮತ್ತು ಅದ್ರ ಆಪೋಸಿಟ್ ಇರೋ ಜಾಗ ಏನಿದೆ ಅದು ಬಂದು ತುಂಬಾ ಚೆನ್ನಾಗಿದೆ. ನೀವು ಇವಾಗ ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಫೋಟೋ ಶೂಟ್ ಮಾಡ್ಬೇಕಾದ್ರೆ ಡ್ರೆಸ್ಸಸ್ ಚೇಂಜ್ ಮಾಡ್ತಾರೆ. ಅದಕ್ಕೆ ಜಾಗ ಇರಲ್ಲ ಅಂತ ಹೇಳ್ಬಿಟ್ಟು ಅವರೇ ಟೆಂಟ್ ತೊಗೊಂಡು ಬಂದಿದ್ದಾರೆ.
И так всю ночь, пока не занялась зорька, от самого первоотцу первоотца. Жениху тонкости горько, от самого первоотцу первоотца. Кричат горько, значит, надо целоваться, от самого первоотцу первоотца. И гости стали потихоньку расползаться, от самого первоотцу первоотца.
О, молодые пляшут рядом, пляшут гости целым стадом, а Маша вертит задом. Ой, мама, ой, мама, свадьба весело. А жених сидит как идиот, а он сам первоцам, на кичи, ничи, ми, бом, бом, бири, бири, бом, бом, ми, а, ми, а. Шпил скрипочка!
ನಾನು ಈ ಥರ ಮಾತಾಡ್ಕೊಂಡು ವ್ಲಾಗ್ ಮಾಡ್ತಾ ಇರೋದು ನನಗೆ ಹೊಸದಲ್ವಾ, ಸೊ ನನಗೆ ಏನು ಮಾತಾಡಬೇಕು ಅಂತಲೇ ಬರೋಲ್ಲ. ಫಸ್ಟು ಬರೀ ವೀಡಿಯೋ ಮಾಡ್ಕೊತೀನಿ, ಮನೆಗೆ ಹೋಗ್ಬಿಟ್ಟು ಏನು ಮಾತಾಡಬೇಕು ಅಂತ ವೀಡಿಯೋ ನೋಡಿ ಯೋಚನೆ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಈ ಥರ ವೀಡಿಯೋ ಮಾಡ್ಕೊಂಡು ಮಾತಾಡೋಷ್ಟು ಕಾನ್ಫಿಡೆನ್ಸ್ನೂ ಇರಲಿಲ್ಲ. ಸೊ ಇವಾಗ ವೀಡಿಯೋ ಮಾಡ್ತಾ ಮಾಡ್ತಾ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ.
ನೋಡಿ, ರಿವರಲ್ಲಿ ತುಂಬಾ ಕ್ರೂಸ್ಗಳಿದೆ ಅಲ್ವಾ, ಇದೇ ಇಲ್ಲಿಯ ಮೋಸ್ಟ್ ಬ್ಯೂಟಿಫುಲ್ ಪಾರ್ಟ್ ಅಂತ ಹೇಳ್ಬೋದು. ಇಲ್ಲಿ ತುಂಬ ಡಿಫ್ರೆಂಟ್ ಕ್ರೂಸಸ್ ಇದೆ. ಕೆಲವೊಂದು ಜಸ್ಟ್ ಸೈಟ್ ಸೀಯಿಂಗಿಗೆ ಮಾತ್ರ ಇದೆ, ಇನ್ನು ಕೆಲವೊಂದು ಕೆಫೆ, ಲಂಚ್, ಡಿನ್ನರ್ಗೆ ಆ ಥರ ಇದೆ. ಎಲ್ಲನೂ ನಾವು ಅಡ್ವಾನ್ಸ್ ಆಗಿ ಬುಕ್ ಮಾಡಿಕೊಂಡೇ ಹೋಗಬೇಕು. ಇಲ್ಲಿ ತುಂಬಾ ಬರ್ತ್ಡೇ ಪಾರ್ಟಿ ಆಗಲಿ, ಬ್ಯಾಚುಲರ್ ಪಾರ್ಟಿ ಆಗಲಿ, ಮತ್ತು ಆಫೀಸ್ ಈವೆಂಟ್ಸ್ಗಳನ್ನಾಗಲಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ನನ್ನ ಹಸ್ಬೆಂಡು ಇಲ್ಲಿವರೆಗೂ ಒಂದು 3 to 4 times ಹೋಗಿದ್ದಾರೆ ಅವ್ರ ಆಫೀಸ್ ಈವೆಂಟ್ಸಿಂದ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾವು ಯಾವತ್ತೂ ಹೋಗಿಲ್ಲ, ನಾವು ಡಿನ್ನರ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನೈಟ್ ಅಂತೂ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಐಫೆಲ್ ಟವರ್ ಅಂತೂ ಅವಾಗ ಲೈಟಿಂಗ್ಸ್ ಎಲ್ಲ ಆನ್ ಆಗಿರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ನೋಡೋಣ ನಾವು ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಹೋದಾಗ ಖಂಡಿತವಾಗ್ಲೂ ಒಳಗಡೆ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನಾನು ಒಂದು ವೀಡಿಯೋ ಮಾಡ್ತೀನಿ. ಆ ಪ್ರೈಸಸ್ಸು ಅಷ್ಟೇ, ಆಫ್ಟರ್ನೂನ್ಗಾಗಲಿ ಈವ್ನಿಂಗ್ ಆಗಲಿ ಪ್ರೈಸಸ್ ಎಲ್ಲ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ.
ಈ ಸರಿ ಒಲಿಂಪಿಕ್ಸ್ ಬಂದು ಪ್ಯಾರಿಸ್ನಲ್ಲೇ ಇರೋದ್ರಿಂದ ಒಲಿಂಪಿಕ್ಸ್ದು ತುಂಬ ಏನು ಹೇಳ್ತಾರೆ ಪ್ರಿಪ್ರೇಷನ್ ನಡೀತಾ ಇದೆ. ನೋಡಿ, ಐಫೆಲ್ ಟವರ್ ಮೇಲೂ ಒಲಿಂಪಿಕ್ಸ್ದು ಸಿಂಬಲ್ ಹಾಕಿದ್ದಾರೆ. ನಾವಿವಾಗ ನಾನು ನನ್ನ ಮಗ ಮಾತ್ರ ಐಫೆಲ್ ಟವರ್ದು ಮೇನ್ ಸ್ಟ್ರೀಟಿಗೆ ಬಂದು ಒಂದು ವೀಡಿಯೋ ಮಾಡ್ಕೊಂಡ್ವಿ. ಹಾಗೆ ನನ್ನ ಮಗಂದು ಒಂದು ಫೋಟೋ ತೆಗ್ದು ನಾವು ಹೋಗ್ತಾ ಇದ್ದೀವಿ. ನಾವಿವಾಗ ಹೋಗ್ತಾ ಎಕ್ಸಾಕ್ಟ್ ಆಪೋಸಿಟ್ ಅಂದರೆ ಐಫೆಲ್ ಟವರ್ ಆಪೋಸಿಟ್ ಒಂದು ಬ್ರಿಡ್ಜ್ ಇದೆ.
ಪಾಂತೆ ಲೀನಾ ಅಂತ ಅನ್ನೋ ಬ್ರಿಡ್ಜ್ ಇದು. ಇಲ್ಲಿ ತುಂಬಾ ಬೋಟ್ ಕೆಫೆಸ್, ರೆಸ್ಟೋರೆಂಟ್ಸ್ ಇದೆ. ಹಾಗೆಯೇ ಒಲಿಂಪಿಕ್ಸ್ದು ಕ್ಲಾಕ್ನ ಈ ಬ್ರಿಡ್ಜ್ ಕೆಳಗಡೆನೆ ಹಾಕಿರೋದು. ಸೊ ನನ್ನ ಹಸ್ಬೆಂಡ್ ಅದನ್ನು ನೋಡಬೇಕು ಅಂತ ಹೇಳಿದ್ರು. ನಾವು ಅದಕ್ಕೆ ಆ ಬ್ರಿಡ್ಜ್ ಕೆಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲೆಲ್ಲ ಕಪ್ಪೆ ಚಿಪ್ಪುಗಳು ತುಂಬ ಇತ್ತು. ನನ್ನ ಮಗ ಕಪ್ಪೆ ಚಿಪ್ಪು ಎತ್ಕೊಬೇಕು ಅಂದ, ಅದಕ್ಕೆ ಅವ್ನ ಕೈ ಹಿಡ್ಕೊಂಡು ನಿಂತಿದ್ದೀನಿ. ತುಂಬ ವೇವ್ ಹೊಡಿತಾ ಇತ್ತು. ಅದು ಬರೀ ಆ ಸ್ಪಾಟಲ್ಲಿ ಮಾತ್ರ ಹೊಡಿತಾ ಇತ್ತು. ಮೇ ಬಿ ಅಲ್ಲಿ ಮಾತ್ರ ವೇವ್ ಹೊಡಿತಾ ಇರೋದಕ್ಕೆ ಅನಿಸುತ್ತೆ ಎಲ್ಲ ಕಪ್ಪೆ ಚಿಪ್ಪುಗಳನ್ನು ಒಂದು ರಾಶಿ ಬಂದು ಅಲ್ಲಿತ್ತು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದೇ ಒಲಿಂಪಿಕ್ ಕ್ಲಾಕ್ ಹಾಕಿರೋದು. ಎಲ್ಲರೂ ಬಂದಿದ್ರು, ಮುಂದೆ ಫೋಟೋ ತೆಗ್ಸ್ಕೊತಾ ಇದ್ರು. ಹಾಗೆ ನನ್ನ ಮಗ ಮತ್ತು ನನ್ನ ಹಸ್ಬೆಂಡೂ ಫೋಟೋ ತೆಗೆಸ್ಕೊಂಡ್ರು. ಇಲ್ಲಿ ನಿಂತಿದ್ದೀರ ನೋಡಿ, ಆ ಕ್ಯೂ ಫುಲ್ಲು ಕ್ರೂಸ್ ರೆಸ್ಟೋರೆಂಟಿಗೆ ಮತ್ತು ಕ್ರೂಸ್ ಸೈಟ್ ಸೀಯಿಂಗಿಗೆ ಹೋಗೋಕ್ಕೆ ನಿಂತಿರೋದು. ಐಫೆಲ್ ಟವರ್ ಸರೌಂಡಿಂಗ್ ಫುಲ್ಲು ಒಂದು ಒಳ್ಳೆ ವ್ಯೂ ಇದೆ. ನಾವು ಯಾವ ಸೈಡಿಂದ ಬೇಕಾದ್ರೂ ಬರ್ಬೋದು, ಯಾವ ಸೈಡಿಂದ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಸೊ ಇದು ಒಂದು ಸೈಡು. ಇಲ್ಲೂ ತುಂಬಾ ಫೋಟೋ ಶೂಟ್ಸ್ ಆಗುತ್ತೆ. ಆಲ್ಮೋಸ್ಟು ಟೂರಿಸ್ಟ್ ಎಲ್ಲ ಬರ್ತಾರೆ ನೋಡಿ. ಲೈಟ್ ಶೋ ಆಗುತ್ತೆ ನೈಟು. ಸೊ ಅದನ್ನ ನೋಡೋಕ್ಕೆ ಇದು ಒಂದು ಒಳ್ಳೆ ಸ್ಪಾಟ್. ಇಲ್ಲಿ ತುಂಬಾ ಸ್ಟ್ರೀಟ್ ಆರ್ಟಿಸ್ಟ್ ಇರೋದ್ರಿಂದ ಒಂದು 50-100 ಮೀಟರ್ಸ್ಗೆಲ್ಲ ಒಬ್ಬೊಬ್ಬರು ಮ್ಯೂಸಿಕ್ ಪ್ಲೇ ಮಾಡ್ತಾನೆ ಇರ್ತಾರೆ. ಸೊ ಹಾಗೆ ಸ್ಟೆಪ್ಸ್ ಮೇಲೆ ಕುತ್ಕೊಂಡು ಐಫೆಲ್ ಟವರ್ ನೋಡಿಕೊಂಡು ಹಾಗೆ ಒಂದು ಮ್ಯೂಸಿಕ್ನು ಎಂಜಾಯ್ ಮಾಡ್ಕೊಂಡು ಕೂತಿರ್ತಾರೆ. ನಾನು ನಿಮಗೊಂದು ಹೇಳಬೇಕಿತ್ತು ನೋಡಿ, ನನ್ನ ಮಗಳು ಬ್ಯಾಗ್ ಜಿಪ್ ಅರ್ಧ ಓಪನ್ ಆಗಿದೆ. ನಾವಿಲ್ಲಿ ಮ್ಯೂಸಿಕ್ ಕೇಳ್ತಾ ಎಂಜಾಯ್ ಮಾಡಬೇಕಾದ್ರೆ ಇಲ್ಲಿ ತುಂಬಾ ಕಳ್ಳರಿರ್ತಾರೆ, ಪಿಕ್ ಪಾಕೆಟ್ ಮಾಡ್ತಾರೆ. ಲಕ್ಕಿಲಿ ನನ್ನ ಮಗಳು ಬ್ಯಾಗಲ್ಲಿ ಏನೂ ಇಟ್ಟಿರಲಿಲ್ಲ ನಾವು. ಸೊ ಆಲ್ರೆಡಿ ಟೈಮ್ 10:30 ಆಗಿತ್ತು, ನಾವು ಮನೆಗೆ ಹೊರಡಬೇಕು. ಓಕೆ, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, see you soon, bye.